ಇದು ಏನಿರ್ಬೋದು ಅಂತ ಗೆಸ್ ಮಾಡ್ತೀರಾ? ಏನಿರ್ಬೋದು ಅಂತ ಅನ್ಕತಿರಲ್ಲ. ಅಯ್ಯೋ ಅಯ್ಯೋ, ಪಾಪ ನಾವೆಲ್ಲರ ಕಂಡಿದ್ವಿ ಇದನ್ನ, ನೀನೇ ತೋರಿಸ್ಬಿಟ್ಟಿಯ, ನೀನೇ ಕಂಡಿಡ್ದಿ ಬಿಡಪ್ಪ ಅಂತ ಬೈಕ್ ಅಂತಿದ್ದೀರಾ? ಹಂಗೆಲ್ಲ ಬೈಕ್ ಹೇಳಕ್ ಹೋಗ್ಬಿಡ್ರಿ. ಸುಮ್ಮನೆ ಕೇಳಿದೆ ಅಷ್ಟೇ. ನಾನು ನೋಡ್ತಿದ್ದಂಕಲ್ಲ ಏನಾರ ಕಂಡು ಹಿಡಿತೀರೇನೋ ಏನಂತ ಗೊತ್ತಾಗುತ್ತಾ ಹೆಂಗೆ ಅಂತೇಳಿ ಅಂತ. ಅದಕ್ಕೆ ಇವತ್ತೊಂದು ಹೊಸ ಥರ ಆಗಿರ್ತಕ್ಕಂಥ ಸಿಂಪಲ್ ಆಗಿರ್ತಕ್ಕಂಥ ಈ ರೆಸಿಪಿ ತೋರಿಸ್ಬೇಕು ಅಂತೇಳಿ ನಾನು ಬಂದೆ ನಿಮಗೆ. ಯಾರು ಬೇಕಾದ್ರೂ ಮಾಡ್ಬೋದು, ಎಲ್ಲರಿಗೂ ಈಸಿ ಆಗುತ್ತೆ, ಮಕ್ಕಳು ಮರಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅಂತೇಳಿ. ಹಂಗಾರೆ ನಡೀರಿ ನಮ್ಮ ಅಡುಗೆ ಮನೆಗೆ, ತೋರಿಸ್ಕೊಡ್ತೀನಿ ಏನಂತ ಹೇಳಿದ್ದು. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ಎಗ್ ರೈಸ್ ಮಾಡೋದು ಹೇಗೆ ಅಂತೇಳಿ ನಿಮ್ಗೆ ತೋರಿಸ್ಕೊಡಕ್ಕೆ ಅಂತ ಬಂದಿದ್ದೀನಿ. ಹುಡುಗರಿಗೆಲ್ಲ ಇಷ್ಟ ಆಗುತ್ತೆ ಎಗ್ ರೈಸ್ ಅಂತಂದರೆ, ಭಾಳ ಇಷ್ಟ ಇರುತ್ತೆ ಹುಡುಗರಿಗೆ, ತಿನ್ನಬೇಕು ಅಂತ ಅಂದ್ಕೊಂಡಿರ್ತಾರೆ. ಬಟ್ ಕೆಲವು ಕಡೆ ಸಿಗುತ್ತೆ, ಕೆಲವು ಕಡೆ ಸಿಗಲ್ಲ. ನಾವು ಮನೆಯಲ್ಲೇ ತುಂಬ ಸಿಂಪಲಾಗಿ ಮಾಡ್ಕೋಬಹುದು. ಹಾಗಾಗಿ ಇವತ್ತು ನಿಮಗೆ ಅದು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ಬರ್ರಿ. ಫಸ್ಟ್ ಅನ್ನ ಮಾಡ್ಕೊಳ್ಳೋಣ. ಅಕ್ಕಿ ಮೇಲಿದ್ದಾವೆ, ತಗೋತೀನಿ ತಡೀರಿ. ಯಾವುದ್ರಲ್ಲಿ ಹಂಗಿದೆ. ಜಾಸ್ತಿ ನಾವು ರೊಟ್ಟಿ ಚಪಾತಿ ಮುದ್ದೆಗಳನ್ನು ಮಾಡ್ಕೊಳ್ಳೋದ್ರಿಂದ ಅಕ್ಕಿನ ಸ್ವಲ್ಪ ಮೇಲೇ ಇಟ್ಟಿರ್ತೀವಿ, ಅನ್ನ ಕಡಿಮೆ ಇದಕ್ಕೆ. ಹಾಗಾಗಿ ಸ್ವಲ್ಪ ಅನ್ನ ಮಾಡ್ಕೊಳ್ಳೋಣ, ಹೇಳ್ತೀನಿ ತಡ್ರಿ ನಿಮಗೆ. ಅದೇ ನಾನಿವಾಗ ಏನು ಮಾಡ್ತೀನಪ್ಪ ಅಂದರೆ, ನಿಮಗೆ ಗೊತ್ತಲ್ಲ ಈ ಕಪ್ಪು ನಾನು ಯಾವಾಗಲೂ ತೋರಿಸಿದ್ದೀನಿ ನೋಡ್ರಿ. ಇದರಲ್ಲಿ 2 ಕಪ್ ಅಕ್ಕಿ ತೊಗೋತೀನಿ, ಆಯಿತಾ? ನಿಮಗೆ ಎಷ್ಟು ಬೇಕೋ ಅಷ್ಟು. ಒಟ್ಟು ನಾನು ನಿಮಗೆ ಸುಮ್ಮನೆ ಒಂದು ಅಳತೆಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಒಂದು 2 ಕಪ್ ಅಕ್ಕಿನ ಹಾಕ್ಕೊಳ್ಳಿ ಇದಕ್ಕೆ. ಕೆಲವ್ರು ಕೇಳಿದರು, ಯಾಕೋ ರೀಲ್ಸ್ ಮಾಡ್ತಿಲ್ಲ ನೀವು ಇತ್ತೀಚೆಗೆ, ಬರೀ ಕವನ ಬರಿತಿದ್ದೀರಾ ಅಂತ. ನಾನು ಒಳ್ಳೆ ಕಪ್ಪರ್ ಜಜ್ಜಿ ಕಟಿಂಗ್ ಮಾಡಿಸ್ಕೊ ಬಂದಿದ್ದೀನಿ ಹೋಗಿ, ಅದಕ್ಕೇ ಸದ್ಯಕ್ಕೆ ಮಾಡ್ತಿಲ್ಲ, ಮತ್ತೆ ಮಾಡ್ತೀನಿ. ಇದಕ್ಕೆ ಅನ್ನ ಮಾಡ್ಕೊಳ್ರಿ, ಅನ್ನ ಉದುದ್ರಾಗಿರ್ಬೇಕು, ಆವಾಗ ಎಗ್ ರೈಸ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಯಾರು ಬೇಕಾದ್ರೂ ಮಾಡ್ಬೋದು, ಇದೇನು ತುಂಬ ಸಿಂಪಲ್ಲು. ಹಳ್ಳಿಗಳಾಗೆ ನಾನು ನೋಡಿದ್ದೀನಿ, ಊರಿಗೆ ಹೋದಾಗ ಭಾಳ ಸಣ್ಣ ಮಕ್ಕಳಲ್ಲಿ egg rice egg rice egg rice ಅಂತ ಭಾರಿ ಇಷ್ಟಪಡ್ತವೆ. ಹಂಗಾಗಿ ಎಗ್ ರೈಸ್ನ ನೀವು ಮನೇಲಿ ಸಿಂಪಲಾಗಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗಿ. ಆಯಿತು, ಅಕ್ಕಿನ ಒಂದು 2-3 ಸಲ ತೊಳ್ಕೊಂಡೆ. ಸಣ್ಣ ಅಕ್ಕಿ ಬಳಸ್ರಿ, ಸಣ್ಣ ಅಕ್ಕಿನೇ ಚೆನ್ನಾಗಿ ಬರುತ್ತೆ. ಅದೇ ಸಣ್ಣ ಅಕ್ಕಿ ಅಂದರೆ ಅದೇ ಗೊತ್ತಲ್ಲ ನಮ್ಮ ಕಡೆ ಏನಪ್ಪ ಅಂತಂದ್ರೆ ಅಕ್ಕಿ ಅಂದರೆ 2 ಥರ, ಸೊಸೈಟಿ ಅಕ್ಕಿ, ಸಣ್ಣ ಅಕ್ಕಿ. ಸಣ್ಣ ಅಕ್ಕಿ ಅಂತಂದರೆ ಎಲ್ಲವೂ ಬರ್ತವೆ ಅಂಗಡಿ ಅಕ್ಕಿಗಳು, ಆಯಿತಾ? ಇವು ದೊಡ್ಡ ಅಕ್ಕಿ ಅಂತಂದರೆ ಸೊಸೈಟಿ ಅಕ್ಕಿ ಅಂತ. ಇವು ಸಣ್ಣ ಅಕ್ಕಿ ಸೋನಾ ಮಸೂರಿ ಇಲ್ಲ ಯಾವ ಬೇಕಾದರೂ ನೀವು ಬಳಸ್ಕೋಬೋದು. ಕೆಲವರು ಅನ್ನಕ್ಕೆ ಉಪ್ಪು ಹಾಕ್ತಾರೆ, ಕೆಲವರು ಉಪ್ಪು ಹಾಕಲ್ಲ. ನಾನಂತೂ ಒಂಚೂರು ಉಪ್ಪು ಹಾಕ್ತೀನಿ, ತೀರಾ ಸಪ್ಪೆ ಅದು ತಿನ್ನೋಕ್ಕಾಗಲ್ಲ ಅಂತೇಳಿ. ಹಂಗಾಗಿ ಆಮೇಲೆ ಕೆಲವರು ಇನ್ನು ಹೊಸದಾಗೆ ಅಡುಗೆ ಕಲಿಯೋರಿದ್ರೆ, ಕಲಿತಾ ಇದ್ರೆ ಅವ್ರಿಗೆ ಕೆಲವೊಂದು ಟಿಪ್ಸ್ ಕೊಡ್ತೀನಿ. ನೀವು ಯಾವತ್ತೇ ಆಗಲಿ ಸ್ಟೌವಿನ ಉರಿಯನ್ನು ಹಿಂಗೆ ಇಡಬೇಡಿ, ಫುಲ್ಲು ಇದು ಆಚೆ ಬರಂಗೆ ಯಾವತ್ತೂ ಕೂಡ ಇಡೋಕೆ ಹೋಗ್ಬೇಡಿ. ಯಾವತ್ತಾಗಲಿ ಸ್ಟೌವಿನ ಉರಿ ಆ ಪಾತ್ರೆ ಏನಿದೆ ಅಷ್ಟಕ್ಕೆ ಮಾತ್ರ ಇರಬೇಕು ಎಮರ್ಜೆನ್ಸಿ ಇತ್ತು ಅಂತಂದರೆ. ಇಲ್ಲಾಂದರೆ ಅದಕ್ಕಿಂತ ಕಡಿಮೆ ಇರಬೇಕು. ಜಾಸ್ತಿ ಉರಿನ ಯಾವತ್ತೂ ಇಡೋಕೆ ಹೋಗ್ಬೇಡಿ, ಆಯಿತಾ? ಅದು ತುಂಬ ಅಂದರೆ ತುಂಬ ಡೇಂಜರು. ಕುಕ್ಕರ್ಗಳಿಗಂತೂ ಇನ್ನೂ ಇದ್ದಿದ್ರಲ್ಲೂ ಡೇಂಜರು. ಈಗ ಬರೋ ಕುಕ್ಕರ್ಗಳಂತೂ ಅವು ನಾಯಿ ನಾಲ್ಗೆ ಹೆಂಗಿರ್ತವೆ ಅಷ್ಟು ತೆಳ್ಳಗಿರ್ತವೆ. ಹಂಗಾಗಿ ಸ್ವಲ್ಪ ಜಾಸ್ತಿ ಉರಿ ಇಟ್ಟು ಅಡುಗೆ ಮಾಡೋದನ್ನ ಕಡಿಮೆ ಮಾಡಿ. ಆ ಪಾತ್ರೆಯ ತಳ ಎಷ್ಟಿದೆಯೋ ಅಷ್ಟಕ್ಕೆ ಮಾತ್ರ ಉರಿ ತಾಕ್ತಿರಲಿ. ಇದರಿಂದ ಗ್ಯಾಸ್ ಕೂಡ ಉಳಿತಾಯ ಆಗುತ್ತೆ. ಆಮೇಲಿಂದ ಏನು ಅಂತ ಅಪಾಯಗಳು ಆಗೋದಿಲ್ಲ, ಅಡುಗೆನೂ ಚೆನ್ನಾಗಾಗುತ್ತೆ, ಸಿಯೋದಿಲ್ಲ, ಏನಿಲ್ಲ ಆ ಥರ. ಹಾಗೆ egg rice ಆಗೋಷ್ಟೊತ್ತಿಗೆ ಒಂದು ಟೀನಾರ ಇನ್ನೇನು ಅನ್ನನಾದ್ರ ಪಾಡಿಗೆ ಅದು ಆಗ್ತೈತತ್ತ. ಕುಕ್ಕರಾಗೇನು ಕೂಗಿಸ್ಕೊಂಡಿಲ್ಲ ನನಗೆ. ನಾನು ಟೈಮ್ ಇತ್ತು ಅಂತಂದರೆ ಪಾತ್ರೆಗೆ ಮಾಡಿ ನಡಿ ಅಂತೀನಿ. ಒಂದು ಬಾಣಲೆ ಇಟ್ಕೊಳ್ರಿ. ಬಾಣಲೆ ಇಟ್ಕೊಂಡು ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ರಿ ಇದಕ್ಕೆ. ಅದು ಎಣ್ಣೆ ಬಿಸಿ ಆಗ್ತದೆ ಅಂಕಲ್ ನಾನಿಲ್ಲಿ ಒಂದು ಸಣ್ಣ, ನೀವು ಬೇಕಾದ್ರೆ ಒಂದು ದೊಡ್ಡದೊಂದು ಈರುಳ್ಳಿ ಹೆಚ್ಕೊಂಡು ಸಣ್ಣಕ್ಕೆ ಹೆಚ್ಕೊಂಡು ಹಾಕ್ಕೊಳ್ರಿ ಅದನ್ನ. ಎಣ್ಣೆ ಬಿಸಿ ಆಗ್ತದೆ ಅಂಕಲ್ ಹಾಕ್ಕೊಂಡು ಒಂದು 2 ನಿಮಿಷ ಮಾಗಿಸ್ರಿ ಈರುಳ್ಳಿನ. ಆಮೇಲಿಂದ ಏನು ಮಾಡ್ತೀರಾ, ಒಂದು 2 ನಿಮಿಷ ಅದು ಮಾಗಿದ ಮೇಲೆ ಹಸಿಮೆಣ್ಸಿಕಾಯಿನ ಹೆಚ್ಕೋಬೇಕಾಗತ್ತೆ. ನೀವು ಹೆಂಗಾರ ಅದಕ್ಕೆ ಅಡ್ಡರ ಸೀಳ್ರಿ, ಉದ್ದಕ್ಕರ ಸೀಳ್ರಿ, ಹಾಕ್ಕೊಂಡು ಹಸಿಮೆಣ್ಸಿಕಾಯಿ ಹಾಕೊಳ್ರಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ನಿಮಗೆ ಬೇಕಾದ್ರೆ ಖಾರದ ಪುಡಿನ ಒಂಚೂರು ಉದುರಿಸ್ಕೊಂತೀರಾ ಅಂತಂದರೆ ಬೇಕಾದ್ರೆ ಕಡಿಮೆ ಹಾಕಿಳ್ರಿ. ಆಮೇಲೆ ಇಲ್ಲಿ ಒಂದು ಕ್ಯಾಪ್ಸಿಕಮ್ ತಗೊಂಡಿನಿ ನಾನು, ದೊಣ್ಣೆ ಮೆಣಸಿಕಾಯಿ ಅಂತ ಅಂತೀವಲ್ಲ ಕ್ಯಾಪ್ಸಿಕಮ್, ಅದನ್ನು ಒಂದನ್ನು ಹೆಚ್ಚಿ ಸಣ್ಣಕ್ಕೆ ಹೆಚ್ಚಿ ಅದನ್ನು ಕೂಡ ಇದ್ರ ಜೊತೆಗೆ ಹಾಕತ್ತಾ ಇದ್ದೀನಿ. ಮೆಣಸಿಕಾಯಿ ಹಾಕಿ 1 ನಿಮಿಷ ಆದಮೇಲೆ ಆಮೇಲೆ 1 ಚಮಚ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಮನೇಲೇ ಮಾಡ್ಕೊಂಡಿರೋದು, 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಯಂತ ಇದ್ದೀನಿ. ಅದನ್ನು ಒಂದು 2 ನಿಮಿಷ ಹಸಿ ವಾಸನೆ ಹೋಗೋ ತನಕ ಮಾಗಿಸ್ರಿ ಅದನ್ನ. ಅದು ಹಸಿ ವಾಸನೆ ಎಲ್ಲ ಹೋಗ್ಬೇಕದು. ನೋಡಿ, ಇದು ಈರುಳ್ಳಿ ಹಾಕಿ ಒಂದು 2 ನಿಮಿಷ ಮಾಗಿದ ಮೇಲೆ ಹಸಿಮೆಣ್ಸಿಕಾಯಿ ಹಾಕ್ರಿ. ಅದೊಂದು ನಿಮಿಷ ಮಾಗಿದ ಮೇಲೆ ಕ್ಯಾಪ್ಸಿಕಮ್ ಹಾಕ್ಯಳ್ರಿ. ಆಮೇಲೆ ನಿಮ್ಮ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಯಳ್ರಿ. ಉಪ್ಪು ಒಂಚೂರು ಕಡಿಮೆನೇ ಹಾಕ್ಯಳ್ರಿ, ತೀರಾ ಆಮೇಲೆ ಸಪ್ಪಗೆ ಅನ್ಸಿದ್ರೆ ಇನ್ನೊಂದು ಚೂರು ಉದುರಿಸ್ಕೊಂತ್ರಿ ಮ್ಯಾಲಿಂಗೆ. ಮೊದಲೇ ಜಾಸ್ತಿ ಆತಂದರೆ ಮತ್ತದು ತಿನ್ನೋಕೆ ಕಷ್ಟ ಆಗುತ್ತೆ ಅದಕ್ಕೆ. ಆಮೇಲೆ ಇಲ್ಲಿ 3 ಮೊಟ್ಟೆ ತೊಗೊಂಡಿದ್ದೀನಿ ನಾನು. 3 ಮೊಟ್ಟೆ ತೊಗೊಂಡು 3 ಹಾಕ್ಯಂತ ಇದ್ದೀನಿ. ನೀವು ಬೇಕು ಅಂತಂದರೆ 4 ಕೂಡ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಮೊಟ್ಟೆ ಒಂಚೂರು ಜಾಸ್ತಿ ಇದ್ರೂ ಚೆನ್ನಾಗೇ ಇರುತ್ತೆ. ನಾನು ಇಲ್ಲೊಂದು 3 ಮೊಟ್ಟೆ ಹಾಕ್ಕೊಂಡು ಒಡೆದು ಹಾಕ್ಯಂತ ಇದ್ದೀನಿ ಅದಕ್ಕೆ ಬಾಣಲಿಗೆ. ಇದು ಹಾಕ್ಯಂಡ್ಮೇಲೆ 1 ನಿಮಿಷ ಹಂಗೆ ಬಿಡ್ತೀನಿ ನಾನು, ಆಯಿತಾ? 1 ನಿಮಿಷ ಹಂಗೆ ಬಿಟ್ಟು ಆಮೇಲೆಲ್ಲ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊತೀನಿ. ಎಲ್ಲ ಕೂಡ್ಕೊಳೋ ಥರ, ಎಲ್ಲದಕ್ಕೂ ಹತ್ತೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಬರ್ತೀನಿ. ನೀವು ಹಂಗೆ ಮಾಡ್ಕೊಳ್ರಿ, ಆಯಿತಾ? ನಾನಿಲ್ಲಿ ಏನು ತೋರಿಸ್ತಾ ಇದ್ದೀನಿ ಈ ಥರ ಹಿಂಗೆ ಮಾಡ್ಕೊಳ್ರಿ. ಅಷ್ಟು ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇದು ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೆ ಇಷ್ಟ ಆಗುತ್ತೆ. ಹಳ್ಳಿಗಳಗಂತೂ ನಾನು ಮೊನ್ನೆ ಹೋದಾಗ ಒಂದು ನೋಡಿದೆ, ಒಂದು ಈ ಸಣ್ಣ ಹುಡುಗರೆಲ್ಲ 5-5 ರೂಪಾಯಿ 10-10 ರೂಪಾಯಿ ದುಂಡಿಗೆ ಇಕ್ಕೊಂಡು ಹೋಗಿ egg rice ತಿನ್ಕೊಬರ್ತಿದ್ವು. ಅಂದರೆ ಭಾರಿ ಆಸೆ ಅನಿಸುತ್ತೆ ಸಣ್ಣ ಹುಡುಗರಿಗೆ egg rice ಅಂತಂದರೆ. ಇದು ಸ್ವಲ್ಪ ಟ್ರೈ ಮಾಡಿರಿ, ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ, ನಿಮಗೂ ಇಷ್ಟ ಆಗುತ್ತಂತೆ. ಆಮೇಲೆ ಇಲ್ಲೊಂದು ಚೂರೇ ಚೂರು ಒಂದು 2 ನಿಮಿಷ 3 ನಿಮಿಷ ಅದೆಲ್ಲ ಮೊಟ್ಟೆ ಎಲ್ಲ ಕೂಡಿಸ್ಕೊಂಡು ಆದಮೇಲೆ ಒಂದು ಚೂರೇ ಚೂರು ಒಂದು 1/4 ಚಮಚದಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ.
ನೀವು ಬೇಕು ಅಂದರೆ ಒಂಚೂರು ಖಾರದ ಪುಡಿನ ಉದುರಿಸ್ಕೋಬೋದು, ಅಚ್ಚ ಖಾರದ ಪುಡಿನ, ಆಯಿತಾ. ಸಿಮ್ಮಲ್ಲೇ ಇಟ್ಟಿನಿ ನೋಡಿರಿ, ಅದು ಮೊಟ್ಟೆ ಎಲ್ಲ ಹಿಂಗೆ ಉಂಡೆ ಕಟ್ಕೊಳುತ್ತಲ್ಲ, ಅದಾದಮೇಲೆ ಗರಂ ಮಸಾಲ ಹಾಕಿಬೇಕು, ಆಯಿತಾ. ಸಿಮ್ಮಲ್ಲಿ ಇಟ್ಕೊಂಡೆ ಹಾಕೋಬೇಕು ಅದನ್ನ. ಆಮೇಲೆ ಏನು ಮಾಡ್ತೀನಿ, ಅಲ್ಲಿ ಇಲ್ಲಿ ಅನ್ನ ಆಗಿದೆಯಲ್ಲ, ಅನ್ನನ ಹಾಕೋತಾ ಇದ್ದೀನಿ. ನಾನು 2 ಟೀ ಕುಡಿಯೋ ಕಪ್ಪಲ್ಲಿ 2 ಕಪ್ ಅಕ್ಕಿ ಇಕ್ಕಿದ್ದೆ, ಇಷ್ಟು ಅನ್ನ ಆಗೈತೆ. ಅದರಲ್ಲಿ ಹತ್ತತ್ರ ಮುಕ್ಕಾಲು ಭಾಗ ಹಾಕ್ಯಂತ ಇದ್ದೀನಿ, ಇನ್ನೊಂದು ಕಾಲು ಭಾಗನ ಹಂಗೆ ಬಿಟ್ಟಿದ್ದೀನಿ, ಮುಕ್ಕಾಲು ಭಾಗ ಹಾಕ್ಯಂಡೆ. ನಿಮಗೆ ಗೊತ್ತಾಗುತ್ತಲ್ಲ ಅನ್ನ ಎಷ್ಟು ಹಾಕೋಬೇಕು ಅಂತೇಳಿ. ಸ್ವಲ್ಪನೇ ಹಾಕೊಳ್ರಿ, ಆಮೇಲೆ ತೀರಾ ಅದು ಕಡಿಮೆ ಅನಿಸ್ತು ಜಾಸ್ತಿ ಅನಿಸಿದ್ರೆ ಇನ್ನೊಂಚೂರು ಇನ್ನೂ ಸ್ವಲ್ಪ ಅನ್ನ ಹಾಕ್ಕೊಂಡು ಗೂರಾಡ್ಕೊಳ್ರಿ ಅಷ್ಟೇ. ಹಿಂಗೆ ಏನಪ್ಪ ಅಂದರೆ ಅನ್ನ ಉದುರುದ್ರಾಗಿರ್ಬಾರ್ದು, ತೀರಾ ಮೆತ್ತಗಿರಬಾರ್ದು. ನಾನು ಅನ್ನ ಮಾಡೋದೇನು ತೋರಿಸಿಲ್ಲ, ನಿಮಗೆ ಬೇಕು ಅಂತಂದರೆ ಯಾರಿಗಾರು ಹೊಸೊಬ್ರಿದ್ರೆ ತೋರಿಸ್ತೀನಿ ತೋರಿಸ್ತೀನಿ. ಈಗ ಒಂದು ಚಮಚದಷ್ಟು ಇಲ್ಲಿ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ 1 ಚಮಚದಷ್ಟು ಚಿಲ್ಲಿ ಸಾಸು, ಆಮೇಲೆ 1 ಚಮಚದಷ್ಟು ಸೋಯಾ ಸಾಸು, ಆಯಿತಾ. ಈಗ ಹಾಕೊಂಡಿದ್ದು ನೋಡಿದ್ರಲ್ಲ, 1 ಚಮಚ ಚಿಲ್ಲಿ ಸಾಸು, 1 ಚಮಚ ಸೋಯಾ ಸಾಸು, 1 ಚಮಚ ಪೆಪ್ಪರ್ ಪುಡಿ ಅಂದರೆ ಕಾಳು ಮೆಣಸಿನ ಪುಡಿ. ನೀವು ಒಂದು ಮಿಕ್ಸಿನಲ್ಲಿ ಅದನ್ನು ಕೂಡ ಪುಡಿ ಮಾಡ್ಕೊಂಡು ಹಾಕೋಬೋದು. ಆಮೇಲಿಂದ ಇದನ್ನೆಲ್ಲ ನೀಟಾಗಿ ಕಲಸ್ಕೊಂತ ಬರ್ರಿ. ಬೆಳ್ಳಗಿರೋದ್ರಲ್ಲಿ ಹೋಗ್ಬೇಕದು, ಆಯಿತಾ. ಬೆಳ್ಳಗಿರಬಾರ್ದು ಅನ್ನೋದು. ಅದೆಲ್ಲ ನೀಟಾಗಿ ಒಂದು ಕಾಣೋ ಥರ ನೀಟಾಗಿ ಎಲ್ಲ ಕೂಡಿಸ್ಕೊಂಬರ್ರಿ, ಹಿಂಗೆಲ್ಲ ಮಿಕ್ಸ್ ಮಾಡ್ಕೊಂಡು. ಈ ಟೈಮಾಗ ಏನಾದ್ರು ಒಂಚೂರು ಉಪ್ಪು ಕಡಿಮೆ ಅನಿಸ್ತು ಅಂತಂದರೆ ಉಪ್ಪು ಇನ್ನೊಂಚೂರು ಉಪ್ಪು ಉದುರಿಸ್ಕೊಳ್ರಿ ಮ್ಯಾಲ ಉಪ್ಪು. ಆಮೇಲೆ ಏನಾದರೂ ನಿಮಗೆ ಸ್ವಲ್ಪ ಖಾರ ಕಡಿಮೆ ಅನಿಸ್ತು ಅಂದರೆ ಒಂಚೂರು ಖಾರದ ಪುಡಿನೂ ಕೂಡ ಮ್ಯಾಲೆ ಉದುರಿಸ್ಕೋಬೋದು, ಏನಾಗಲ್ಲ. ಇಷ್ಟು ಮಾಡಿದ್ರಿ ಅಂತಂದರೆ ಭಾರಿ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಒಂಚೂರು ಮ್ಯಾಲೆ ಹಿಂಗೆ ಉದುರಿಸ್ಕೊಳ್ರಿ. ಮ್ಯಾಲೆ ಉದುರಿಸ್ಕೊಂಡು ಬಿಸಿ ಬಿಸಿಯಾಗಿ ಈರುಳ್ಳಿ ಒಂಚೂರು ನಿಂಬೆ ಹಣ್ಣು ಇಟ್ಕೊಂಡು ತಿಂದುಬಿಟ್ರೆ ಮಾತ್ರ ಮಸ್ತ್ ಅಂದರೆ ಮಸ್ತ್ ಚೆನ್ನಾಗಿರುತ್ತೆ ನೋಡಿರಿ. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.